ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ ಎರಡೂವರೆ ಟೈಮು. ನೋಡಿ, ಈ ಟೈಮಲ್ಲಿ ನಾವು Vlog ಮಾಡ್ತಾ ಇರೋದು ಬಸವನ ಬಾಗೇವಾಡಿ ಬಸವನ ಬಾಗೇವಾಡಿ ಬಸ್ ನಿಲ್ದಾಣ ಇದೆ. ನೋಡಿ, ಪ್ರೆಸೆಂಟಾಗಿ ಮಧ್ಯಾಹ್ನ ಎರಡೂವರೆ ಟೈಮು, ಈ ಟೈಮಲ್ಲಿ Vlog ಮಾಡ್ತಾ ಇರೋದು. ನೋಡಿ, ಫಸ್ಟ್ ಒಂದು ಗಾಡಿ ಇಲ್ಲಿ ಹೋಗ್ತಾ ಇದೆ, ಇವಾಗ ಬರ್ತಾ ಇದೆ ಗಾಡಿ ಆಲ್ರೆಡಿ. ಗಾಡಿ ಬಂದ್ಬಿಟ್ಟು ಬಸವನಬಾಗೇವಾಡಿ ನಿಡಗುಂದಿ ಗಾಡಿ. ನೋಡಿ, ಇಲ್ಲಿ ಹೋಗ್ತಾ ಇರೋದು ಬಸವನಬಾಗೇವಾಡಿ ಬಿ ಎಸ್ ತ್ರೀ ಗಾಡಿ, ಗ್ರಾಮಾಂತರ ಸಾರಿಗೆ. ನೋಡಿ, ಬಸವನಬಾಗೇವಾಡಿ ನಿಡಗುಂದಿ ಗಾಡಿ. ಆಮೇಲೆ ಅದ್ರ ಪಕ್ಕದಲ್ಲೇ ಇನ್ನೊಂದು ಗಾಡಿ ಇದೆ, ಅದು ಬಂದ್ಬಿಟ್ಟು ಬಸವನಬಾಗೇವಾಡಿ ನಿಡಗುಂದಿ ನಾನ್ ಸ್ಟಾಪ್ ಗಾಡಿ. ನೋಡಿ, ಆ ಕಡೆ ಇರೋದು ಬಸವನಬಾಗೇವಾಡಿ ನಾ ನಿಡಗುಂದಿ ಗಾಡಿ ನಾನ್ ಸ್ಟಾಪ್ ಗಾಡಿ, ಈ ಕಡೆ ಇರೋದು ಬಸವನಬಾಗೇವಾಡಿ ನಿಡಗುಂದಿ, ಇದು ಗ್ರಾಮಾಂತರ ಸಾರಿಗೆ. ಎರಡು ಗಾಡಿ ಇರೋದು ಇಲ್ಲಿನ ಎಟ್ ಎ ಟೈಮು ಎರಡು ಗಾಡಿ, ಒಂದು ಎಕ್ಸ್ಪ್ರೆಸ್ಸು, ಒಂದು ಗ್ರಾಮಾಂತರ ಸಾರಿಗೆ. ನೋಡಿ, ಇವಾಗ ಟೈಮ್ ಬಂದ್ಬಿಟ್ಟು ಎಕ್ಸಾಕ್ಟಾಗಿ ಟೂ ತರ್ಟಿ, ಎರಡು ಗಂಟೆ ಮೂವತ್ತು ನಿಮಿಷ ಈ ಟೈಮಲ್ಲಿ Vlog ಮಾಡ್ತಿರೋದು. ನೋಡಿ, ಇಲ್ಲೊಂದು ಹೋಗ್ತಾ ಇದೆ ಗಾಡಿ, ಮುದ್ದೇಬಿಹಾಳ ವಿಜಯಪುರ ಮುದ್ದೇಬಿಹಾಳ ಗಾಡಿ. ನೋಡಿ, ಹೂವಿನಹಿಪ್ಪರಗಿ, ಬಸವನಬಾಗೇವಾಡಿ, ಮನಗುಳಿ, ಮುದ್ದೇಬಿಹಾಳ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಮುದ್ದೇಬಿಹಾಳ ಡಿಪೋ ಗಾಡಿ, ಬಿ ಎಸ್ ಫೋರ್ ಗಾಡಿ. ನೋಡಿ, ವಿಜಯಪುರ ಮುದ್ದೇಬಿಹಾಳ. ಆಮೇಲೆ ಇಲ್ಲಿರೋ ಗಾಡಿ ತಾಳಿಕೋಟೆ ವಿಜಯಪುರ ಗಾಡಿ. ನೋಡಿ, ತಾಳಿಕೋಟೆ ಡಿಪೋ ಸಿಟಿ ಗಾಡಿ, ತಡೆರಹಿತ ಗಾಡಿ, ನಾನ್ ಸ್ಟಾಪ್ ಗಾಡಿ, ತಡೆರಹಿತ. ಆಮೇಲೆ ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಇದು ಬಿಜಾಪುರ ಗಾಡಿನೇ ಗಾಡಿ, ಆಲೂರು ಮುದ್ದೇಬಿಹಾಳ ಬಿಜಾಪುರ ಗಾಡಿ. ನೋಡಿ, ಆಲೂರು ಮುದ್ದೇಬಿಹಾಳ ಬಿಜಾಪುರ ಗಾಡಿ, ಇಂದೇವಾಡಿ ಡಿಪೋ ಗಾಡಿ. ಆಲೂರು, ಕಸಾಪುರ್, ಯರಗಟ್ಟಿ, ಕೋಳೂರು, ಹೂವಿನಹಿಪ್ಪರಗಿ, ಬಸವನಬಾಗೇವಾಡಿ, ಮುದ್ದೇಬಿಹಾಳ ಗಾಡಿ. ನೋಡಿ, ಆಲೂರು ಮುದ್ದೇಬಿಹಾಳ ಬಿಜಾಪುರ ಗಾಡಿ. ಫ್ರೆಂಡ್ಸ್ ನೋಡಿ, ಇದು ಬಂದ್ಬಿಟ್ಟು ಕಲಬುರಗಿ ಪ ಡಿವಿಷನ್ ಗಾಡಿ. ಇದು ರೀಸೆಂಟ್ಲಿ ಮುದ್ದೇಬಿಹಾಳ ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ಗಾಡಿ, Bijapur division B S four ಗಾಡಿ. ನೋಡಿ, ಇದು ಕಲಬುರಗಿ ಫಸ್ಟ್ ಡಿಪೋಗೆ ಇದ್ದ ಗಾಡಿ, ಇದು ರೀಸೆಂಟ್ಲಿಯಾಗಿ ಮುದ್ದೇಬಿಹಾಳ ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ. ಅದಾಗಿ ಇಲ್ಲಿ ಮುಂದೆ ಒಂದು ಗಾಡಿ ಕಾಣಿಸ್ತಾ ಇದೆ ನಮಗೆ. ಈ ಗಾಡಿ ಬಂದ್ಬಿಟ್ಟು ವಾಸ್ಕೋ ಮುದ್ದೇಬಿಹಾಳ ಬಸವನಬಾಗೇವಾಡಿ ಗಾಡಿ. ನೋಡಿ, ಟು ಎಸ್ ಸಿಕ್ಸ್ ಗಾಡಿ ಒಂದು ಗಾಡಿ ಸಿಗ್ತದೆ ನಮಗೆ ಇಲ್ಲಿ ಮುಂದೆ, ಇಂಟರ್ಸ್ಟೇಟ್ ಗಾಡಿ ಮುಂದೆ ಕಾಣಿಸ್ತಾ ಇರೋದು. ನೋಡಿ, ಇಲ್ಲಿರೋ ಗಾಡಿ ನೋಡಿ ಫ್ರೆಂಡ್ಸ್, ವಾಸ್ಕೋ ಮುದ್ದೇಬಿಹಾಳ ಬಸವನಬಾಗೇವಾಡಿ. ಈಗ ಮೋಸ್ಟ್ಲಿ ಈಗ ಈಗ ರಿಟರ್ನ್ ಹೋಗ್ತದೆ, ಬೋರ್ಡು ಉಲ್ಟಾ ಹಾಕಿದ್ದಾರೆ. ವಯ ಬಂದ್ಬಿಟ್ಟು ಮಡ್ಗಾಂವ್, ಬೆಳಗಾವಿ, ಯರಗಟ್ಟಿ, ಲೋಕಾಪುರ್, ಬಾಗಲಕೋಟ್, ನಿಡಗುಂದಿ, ಮುದ್ದೇಬಿಹಾಳ್, ಬಸರ್ಕೋಡ್, ಬಸವನಬಾಗೇವಾಡಿ ಗಾಡಿ. ವಾಸ್ಕೋ ಬಸವನಬಾಗೇವಾಡಿ ಗಾಡಿ, ಬಸವನಬಾಗೇವಾಡಿ ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ. ನೋಡಿ, ಕ್ರೌಡ್ ನೋಡಿ ಯಾವ ಥರ ಇದೆ ಅಂತ, ಜನಗಳು ಫುಲ್ ಇದೆ
ಈ ಬರೋಣ ಕೊಡ್ತೇನೆ ಬಂದೀನಿ ಅಲ್ಲಿ bus stand.
ಬಸ್ ಸ್ಟ್ಯಾಂಡಲ್ಲಿ. ಬಸ್ ಬಸ್ಗಳು ತುಂಬ ಕಮ್ಮಿ ಇರೋದು. ಆಮೇಲೆ ಇಲ್ಲಿನ ನೋಡಿ, ನಾನು ಈಗ ಬೇರೆ ಬಸ್ ಸ್ಟ್ಯಾಂಡಲ್ಲಿ ನಿಮ್ಗೆ ಇನ್ಫಾರ್ಮೇಷನ್ ಮಾಡಿದ್ದೀನಿ ಹಿಂದೆ ವಿಡಿಯೋಗಳಲ್ಲಿ. ಇಲ್ಲಿ ಬಂದು ಈ ಬಸ್ ಸ್ಟ್ಯಾಂಡಲ್ಲಿ ಯಾವುದೇ ಬಸ್ಸುಗಳಾಯಿತು, ಒಂದೇ ಒಂದು ಬಸ್ಸು ಪ್ಲಾಟ್ಫಾರ್ಮಿಗೆ ಹಾಕಲ್ಲ ಈ ಬಸ್ ಸ್ಟ್ಯಾಂಡಲ್ಲಿ. ಗ್ರಾಮಾಂತರ ಆಯಿತು, ಎಕ್ಸ್ಪ್ರೆಸ್ ಆಯಿತು, ಯಾವುದೇ ಬಸ್ಸು ಎಲ್ಲ ಹಿಂಗೆ ಸೈಡ್ ಹೋಗ್ತವೆ, ಇಲ್ಲೇ ಬರ್ತಾರೆ, ಸೈಡಲ್ಲಿ ನಿಲ್ಲಿಸ್ತಾರೆ, ಸೈಡಲ್ಲಿ ಹೋಗ್ತಾರೆ. ನೋಡಿ ಫ್ರೆಂಡ್ಸ್, ಈ ಸ್ಪೆಷಲಿ ಈ ಬಸ್ ಸ್ಟ್ಯಾಂಡಾಗ ಮಾತ್ರ ಅಂತೂ ಒಂದು ಬಸ್ಸು ಪಾಯಿಂಟ್ ಹಾಕಲ್ಲ. ಟೋಟಲ್ ಆಗಿ ಇಲ್ಲಿ ಆರು ಪ್ಲಾಟ್ಫಾರ್ಮ್ ಇದೆ. ಒಂದು ಪ್ಲಾಟ್ಫಾರ್ಮು ಅಲ್ಲೇನೊಂದು ಗಾಡಿ ನಿಂತಿದೆಯಲ್ಲ ಹೊರಗಡೆ, ಅದೇ ಪ್ಲಾಟ್ಫಾರ್ಮ್ ಒಂದು ಗಾಡಿ ಪ್ಲಾಟ್ಫಾರ್ಮ್ ಒನ್ನಲ್ಲಿ. ಆ ಕಡೆ ಬಂದ್ಬಿಟ್ಟು ಬಿಜಾಪುರ, ಸಾಂಗ್ಲಿ, ಮಿರಜು, ಇಚಲ್ಕರಂಜಿ, ಕೊಲ್ಹಾಪುರ್, ಕಲಬುರಗಿ, ಬೆಳಗಾವಿ, ಹುಬ್ಬಳ್ಳಿ ಹೋಗ್ತವೆ ಪ್ಲಾಟ್ಫಾರ್ಮ್ ಒನ್ನಿಂದ. ಏನು ಗಾಡಿ ಸೈಡಲ್ಲಿ ನಿಂತಿದೆಯಲ್ಲ, ಒಂದು ಬಸ್ ನಿಂತಿದೆಯಲ್ಲ, ಅದೇ ಪ್ಲಾಟ್ಫಾರ್ಮ್ ಒನ್ನು.
ನೋಡಿ, ಇದೇ ಪ್ಲಾಟ್ಫಾರ್ಮ್ ಒಂದು, ಇಲ್ಲೇ ನಿಂತಿದೆಯಲ್ಲ ಗಾಡಿ, ಇದೆ ಮುದ್ದೇಬಿಹಾಳ ಡಿಪೋ ಗಾಡಿ. ವಿಜಯಪುರ, ಸಾಂಗ್ಲಿ, ಮಿರಜ್, ಇಚಲ್ಕರಂಜಿ, ಕೊಲ್ಹಾಪುರ್, ಕಲಬುರಗಿ, ಬೆಳಗಾವಿ, ಹುಬ್ಬಳ್ಳಿ ಈ ಪಾಯಿಂಟು ಇಲ್ಲಿರೋದು. ನೋಡಿ, ಇಲ್ಲಿ ಬೋರ್ಡ್ ಕಾಣಿಸ್ತದೆ ನಿಮ್ಗೆ, ಬಿಜಾಪುರ್ ಮುದ್ದೇಬಿಹಾಳ ಗಾಡಿ. ಯಾವ ಡಿಪೋ ಇದು? ಮೊದಲು ಡಿಪೋ ಎಲ್ಲ ಹಾಕ್ಸ್ಬಿಟ್ಟಿದ್ದಾರೆ. ಆಮೇಲೆ ನೋಡಿ, ಅಲ್ಲೊಂದು ಗಾಡಿ ಬರ್ತಾಯಿದೆ, ದೇವದುರ್ಗ ಡಿಪೋ ಗಾಡಿ, ದೇವದುರ್ಗ ಬಸವನಬಾಗೇವಾಡಿ ಗಾಡಿ. ನೋಡಿ, ಇಲ್ಲಿ ಬರ್ತಾರೆ ಗಾಡಿ, ದೇವದುರ್ಗ ಡಿಪೋ ಗಾಡಿ ಇಲ್ಲಿ ಬರ್ತಾರೆ ಗಾಡಿ, ದೇವದುರ್ಗ ಬಸವನಬಾಗೇವಾಡಿ, ದೇವದುರ್ಗ ತಿಂತಿನಿ ಬ್ರಿಡ್ಜ್, ದೇವದುರ್ಗ ತಾಳಿಕೋಟೆ ಇದೆ ಹಿಂದೆ ಬೋರ್ಡ್, ತಾಳಿಕೋಟೆ ಬಸವನಬಾಗೇವಾಡಿ ಬಿಜಾಪುರ ಗಾಡಿ. ಓ, ವಿಜಯಪುರ ತಾಳಿಕೋಟೆ ಗಾಡಿ, ತಾಳಿಕೋಟೆ ದೇವದುರ್ಗ ಗಾಡಿ, ವಿಜಯಪುರ ಬಸವನಬಾಗೇವಾಡಿ, ಹೂವಿನಪಿರ್ಗಿ, ತಾಳಿಕೋಟೆ, ಹುಣಸಗಿ, ತಿಂತಿನಿ ಬ್ರಿಡ್ಜ್, ದೇವದುರ್ಗ ಗಾಡಿ ಇಲ್ಲಿರೋ ಗಾಡಿ, ದೇವದುರ್ಗ ಡಿಪೋ ಗಾಡಿ, ಬಿ ಎಸ್ ತ್ರೀ ಗಾಡಿ ಇದು. ಜಸ್ಟ್ ಬಂದಿರೋ ಗಾಡಿ ಇಲ್ಲಿದೆ ನೋಡಿ, ಹಿಂದೆ ಇದೆ ಬೋರ್ಡ್, ಮುಂದೆ ಇಲ್ಲ. ಆಮೇಲೆ ಇಲ್ಲಿ ಬರ್ತಾರೆ ಗಾಡಿ, ಇನ್ನೊಂದು ಗಾಡಿ ಬಂದ್ಬಿಟ್ಟು ತಾಳಿಕೋಟೆ ವಿಜಯಪುರ ತಾಳಿಕೋಟೆ, ತಾಳಿಕೋಟೆ ಡಿಪೋ ಗಾಡಿ ಇದು. ತಾಳಿಕೋಟೆ ಡಿಪೋ, ವಿಜಯಪುರ ತಾಳಿಕೋಟೆ ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ನಾಲ್ಕು ಇಪ್ಪತ್ತೆಂಟು, ಸಾರಿ ನಾನು ಫ್ಯಾನ್ಸಿ ನಂಬರ್ ಅಂತ ಹೇಳಕ್ಕೆ ಹೋದೆ, ಇಪ್ಪತ್ತೆಂಟು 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 ಅಲ್ಲ, ಸಾರಿ ಇಪ್ಪತ್ನಾಲ್ಕು ಇಪ್ಪತ್ತೆಂಟು ಅದು. ನೋಡಿ, ಇಲ್ಲಿರೋ ಟೋಟಲ್ಲು ಆರು ಪ್ಲಾಟ್ಫಾರ್ಮಲ್ಲಿ ನಾನು ಪ್ಲಾಟ್ಫಾರ್ಮ್ ಒಂದು ಮಾತ್ರ ನಿಮಗೆ ಹೇಳಿದೆ. ಪ್ಲಾಟ್ಫಾರ್ಮ್ ಟೂ ಬಂದ್ಬಿಟ್ಟು ಬಾರ್ಸಿ, ಸೊಲ್ಲಾಪುರ್, ಪಂಢರಪುರ್, ರತ್ನಗಿರಿ, ಚಿಕ್ಕಮಗಳೂರು, ನಾಂದೇಡು, ಮುಂಬೈ, ಪೂನಾ ಇಂಟರ್ಸ್ಟೇಟ್ ಗಾಡಿ ಫುಲ್ಲು. ಬಾ ಪ್ಲಾಟ್ಫಾರ್ಮ್ ಟೂ ಅಲ್ಲಿ ಏನೈತಿ ಫುಲ್ ಇಂಟರ್ಸ್ಟೇಟ್ ಗಾಡಿ ನಾವು ಅಷ್ಟಕ್ಕಷ್ಟು ಯಾವುದೂ ನಮ್ಮ ಕರ್ನಾಟಕ ಹೋಗೋದಲ್ಲ ನೋಡಿ. ಆ ಪ್ಲಾಟ್ಫಾರ್ಮ್ ಟೂನೇ ಫುಲ್ ಇಂಟರ್ಸ್ಟೇಟ್ಗೆ ಬಿಟ್ಬಿಟ್ಟಿದೆ. ಆಮೇಲೆ ಇಲ್ಲಿ ಬರ್ತಾ ನೋಡಿ ತಾಳಿಕೋಟೆ ಬಿಜಾಪುರ ಗಾಡಿ ನೋಡಿ, ಸೇ ಎರಡು ಗಾಡಿನೇ ಬ್ಯಾಕ್ ಟು ಬ್ಯಾಕು ತಾಳಿಕೋಟೆ ಬಿಜಾಪುರ, ತಾಳಿಕೋಟೆ ಬಿಜಾಪುರ ಗಾಡಿ ನೋಡಿ, ಎರಡು ಗಾಡಿ ಹೋಗ್ತದೆ ಇವಾಗ. ಆಮೇಲೆ ಪ್ಲಾಟ್ಫಾರ್ಮ್ ತ್ರೀ ಬಂದ್ಬಿಟ್ಟು ದೇವರಹಿಪ್ಪರಗಿ, ಇಂಗಳೇಶ್ವರ, ಸಿಂದಗಿ, ಘತ್ತರಗಿ, ಅಫಜಲ್ಪುರ, ಕಲಬುರಗಿ ಪ್ಲಾಟ್ಫಾರ್ಮ್ ತ್ರೀ. ಪ್ಲಾಟ್ಫಾರ್ಮ್ ಫೋರು ಕಟ್ಟಾಗಿದೆ, ಬೋರ್ಡೇ ಇಲ್ಲ ಅಲ್ಲಿ, ಅದು ಎಲ್ಲಿ ಹೋಗ್ತಂತ ಏನೂ ಇಲ್ಲ. Platform five Muddebihal, Bengaluru, Vasco, Mantralaya, Raichur, Nidagundi, Mapusa, Vasco platform five. Platform six ಬಂದ್ಬಿಟ್ಟು ತಾಳಿಕೋಟೆ, ರಾಯಚೂರು. ನೋಡಿ ಇಲ್ಲೊಂದು ಬರ್ತಾಯಿದೆ ಗ್ರಾಮಾಂತರ ಸಾರಿಗೆ, ಬಸವನ ಬಾಗೇವಾಡಿ ಕೋಲಾರ, ಇಲ್ಲಿ ಬರ್ತಾರೆ ಗಾಡಿ, ಬಸವನ ಬಾಗೇವಾಡಿ ಕೋಲಾರ ಗಾಡಿ ನೋಡಿ. ಕೋಲಾರ ಅಂದರೆ ಇದು ಬೆಂಗಳೂರು ಹತ್ರ ಕೋಲಾರಲ್ಲ, ಇಲ್ಲೇ ಒಂದು ಬರುತ್ತೆ. ಅಂದರೆ ಬುದ್ಧ ಬಿಜಾಪುರ ಡಿಸ್ಟ್ರಿಕ್ಟ್ನಲ್ಲಿ ಒಂದು ಕೋಲಾರ ಅಂತ ಒಂದು ತಾಲೂಕಾಗಿದೆ ಇವಾಗ. ಆ ಗಾಡಿ ನೋಡಿ ಎಷ್ಟು ಗಾಡಿ ಬಂದವು ಇವಾಗ ಎಟ್ ಎ ಟೈಮ್ ಗಾಡಿ. ಇದನ್ನು ಇದು ತಾಳಿಕೋಟೆ ಅನ್ಕೋತೀನಿ. ಇಷ್ಟೊಂದು ಗಾಡಿನಾ ಅದು ಒಂದು ಒಂದು ಗಾಡಿನೂ ಪ್ಲಾಟ್ಫಾರ್ಮ್ ಇಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ಗಾಡಿನೂ. ಇದು ಬಂದ್ಬಿಟ್ಟು ವಿಜಯಪುರ ಮುದ್ದೇಬಿಹಾಳ ವಿಜಯಪುರ ರೋಡ್, ಬಸವನ ಬಾಗೇವಾಡಿ ಡಿಪೋ ಗಾಡಿನೇ ಆಪ್ರೇಟ್ ಆಗ್ತದ್ದು. ವಿಜಯಪುರ ಮುದ್ದೇಬಿಹಾಳ ವಿಜಯಪುರ ಮನಗುಳಿ ಬಸವನ ಬಾಗೇವಾಡಿ.
ಆಮೇಲೆ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದಿದೆ ನೋಡಿ, ಆ ಗಾಡಿ ಹಿಂದೆ ಒಂದು ಗಾಡಿ ಇದೆ, ಅದು ಬಿಜಾಪುರ ತಾಳಿಕೋಟೆ ಗಾಡಿ. ಇದು ತಾಳಿಕೋಟೆ ಡಿಪೋ ಗಾಡಿ, ಇದು ಬಿಜಾಪುರನೇ. ತಾಳಿಕೋಟೆ ಹೋಗಿ ಬ್ಯಾಕ್ ಟು ಬ್ಯಾಕ್ ನಾಲ್ಕು ಗಾಡಿ ಬಂದಿದೆ ಆ ಕಡೆ ತಾಳಿಕೋಟೆ ಡಿಪೋ ನೋಡಿ. ತಾಳಿಕೋಟೆ ಬಿಜಾಪುರ ಗಾಡಿ, ಹೂನಿಪ್ಪರಿಗೆ, ಬಸವನಬಾಗೇವಾಡಿ, ಮನಗುಳಿ ಇಲ್ಲಿ ಕಾಣಿಸ್ತಾರೆ ತಾಳಿಕೋಟೆ ಡಿಪೋ ನೋಡಿ, ತಾಳಿಕೋಟೆ ಬಿಜಾಪುರ ಗಾಡಿ. ಬಟ್ ಬ್ಯಾಕ್ ಸೈಡ್ ಬಂದ್ಬಿಟ್ಟು ತಾಳಿಕೋಟೆ ಬೆಂಗಳೂರು ಬೋರ್ಡ್ ಇರೋದು. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಹಿಂಡಿ ವಿಜಯಪುರ ರಾಯಚೂರು ಶಕ್ತಿನಗರ ಗಾಡಿ ನೋಡಿ, ಹಿಂಡಿ ಡಿಪೋ ಗಾಡಿ, ಸಾರಿ ಬಸವನ ಬಿಜಾಪುರ ಫಸ್ಟ್ ಡಿಪೋ ಗಾಡಿ ಇದು. ಹಿಂಡಿ ವಿಜಯಪುರ ಶಕ್ತಿನಗರ ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ. ಇಂಡಿ ವಿಜಯಪುರ ಶಕ್ತಿನಗರ ವಯಾ ವಿಜಯಪುರ, ಮನಗುಳಿ, ಬಸವನಬಾಗೇವಾಡಿ, ತಾಳಿಕೋಟೆ, ದೇವದುರ್ಗ, ರಾಯಚೂರು, ಶಕ್ತಿನಗರ ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ವಿಜಯಪುರ ಮುದ್ದೇಬಿಹಾಳ ನಾನ್ ಸ್ಟಾಪ್ ಗಾಡಿ ನೋಡಿ, ಮುದ್ದೇಬಿಹಾಳ ಡಿಪೋ ಗಾಡಿ. ಇಲ್ಲೇನು ಬರ್ತಾ ಇದೆ ಅಲ್ಲಿ ಮುಂದೆ ವಿಜಯಪುರ ಮುದ್ದೇಬಿಹಾಳ ಗಾಡಿ ನಾನ್ ಸ್ಟಾಪ್ ಗಾಡಿ, ತಡೆರಹಿತ ಗಾಡಿ ನೋಡಿ, ಮುದ್ದೇಬಿಹಾಳ ಡಿಪೋ ಇಂದ ಆಪಡ ಬಿ ಎಸ್ ಸಿಕ್ಸ್ ಗಾಡಿ ಹೋಗ್ತಾರೆ. ಆಮೇಲೆ ಇಲ್ಲಿ ನೋಡಿ ಒಂದು ಘತ್ತರಗಿ ಮಂಗಳೂರು ಗಾಡಿ ಬಂದಿದೆ ಜಸ್ಟ್ ಇವಾಗ. ಇದೊಂದು ಇದು ಲಾಂಗ್ ರೂಟ್ ಗಾಡಿ, ಘತ್ತರಗಿ ಮಂಗಳೂರು, ಮಂಗಳೂರು ತರ್ಡ್ ಡಿಪೋ ಗಾಡಿ ನೋಡಿ ಇದು. ಘತ್ತರಗಿ, ಸಿಂದಗಿ, ದೇವರಹಿಪ್ಪರಗಿ, ಬಸವನ ಬಾಗೆ ಬಸವನಬಾಗೇವಾಡಿ, ಹೂವಿನಹಿಪ್ಪರಗಿ, ನಿಡಗುಂದಿ, ಆಲಮಟ್ಟಿ, ಬಾಗಲಕೋಟ್, ಗದ್ದಿಗೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕುಮಟಾ, ಕುಂದಾಪುರ್, ಕುಮಟಾ, ಭಟ್ಕಳ, ಕುಂದಾಪುರ್, ಉಡುಪಿ, ಮಂಗಳೂರು ಗಾಡಿ ನೋಡಿ. ಘತ್ತರಗಿ ಮಂಗಳೂರು ಗಾಡಿ ಇಲ್ಲಿ ಬಂದರೆ ಜಸ್ಟ್ ಗಾಡಿ ಇವಾಗ ಘತ್ತರಗಿ ಮಂಗಳೂರು ಗಾಡಿ ನೋಡಿ, ಜಸ್ಟ್ ಈ ಮಂಗಳೂರು ತಾಡಿಪ ಗಾಡಿ ಇದು. ಇಷ್ಟು ನೋಡಿ ಇಲ್ಲಿರೋ ಗಾಡಿ ಬಸವನಬಾಗೇವಾಡಿ ಕೋಲಾರ ಬಸವನಬಾಗೇವಾಡಿ ವಯಾ ಬಂದ್ಬಿಟ್ಟು ಕುಬಕಡ್ಡಿ ತೆಲಗಿ ನೋಡಿ, ಬಸವನಬಾಗೇವಾಡಿ ಕೋಲಾರ ಬಸವನಬಾಗೇವಾಡಿ ಗ್ರಾಮಾಂತರ ಸಾರಿಗೆ ಅದು ಬಂದಿರೋ ಗಾಡಿ. ಈಗ ಜಸ್ಟ್ ಬಂದಿರೋ ಗಾಡಿ ಎರಡು ನಲವತ್ತು ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ. ಅದಾಗಿ ಇಲ್ಲಿ ಹೋಗ್ತಾರೆ ಗಾಡಿ ನೋಡಿ, ಬಿಜಾಪುರ್ ಮುದ್ದೇಬಿಹಾಳ ಬಿಜಾಪುರ ಬಸವನಬಾಗೇವಾಡಿ ಗಾಡಿ ನೋಡಿ, ವಿಜಯಪುರ ಮುದ್ದೇಬಿಹಾಳ ಮುಜೆ ಬಿಜಾಪುರ ವಯಾ ಮನಗುಳಿ ಬಸವಕಲ್ಯಾಣ ಬಸವನಬಾಗೇವಾಡಿ ಮುದ್ದೇಬಿಹಾಳ ಗಾಡಿ. ಅದಾಗಿ ಈ ಕಡೆ ಬಂದು ನೋಡಿ, ಇಲ್ಲಿ ಒಂದು ಶಕ್ತಿನಗರ ಗಾಡಿ ಅದಾಗಲೇ ಹೇಳಿದೆ ನಿಮ್ಗೆ, ಅವಾಗ ಈಗ ವಯಾ ತೋರಿಸ್ತೀನಿ ನಿಮಗೆಲ್ಲ. ಜಸ್ಟ್ ಈಗ ಬಂದಿದೆ ಗಾಡಿ. ಇಂಡಿ ವಿಜಯಪುರ ರಾಯಚೂರು ಶಕ್ತಿನಗರ ವಯಾ ಬಸವನಬಾಗೇವಾಡಿ ತಾಳಿಕೋಟೆ ಹುಣಸಗಿ ಕಕ್ಕೇರ ತಿಂತಿನ ಬ್ರಿಡ್ಜ್ ದೇವದುರ್ಗ ಶಕ್ತಿನಗರ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ಆಮೇಲೆ ಅದರಿಂದ ಹೇಳೋದು ವಿಜಯಪುರ ದೇವದುರ್ಗ ಗಾಡಿ, ಇಲ್ಲಿರೋ ಗಾಡಿ ವಿಜಯಪುರ ದೇವದುರ್ಗ, ವಿಜಯಪುರ ಬಸವನಬಾಗೇವಾಡಿ ತಾಳಿಕೋಟೆ ಹುಣಸಗಿ ತಿಂತಿನ ಬ್ರಿಡ್ಜ್ ದೇವದುರ್ಗ ಗಾಡಿ ಇಲ್ಲಿರೋ ಗಾಡಿ.
ಎರಡು ಗಾಡಿನೂ ಇದು ಒಂದು ದೇವದುರ್ಗ, ಒಂದು ರಾಯಚೂರು ಸತ್ಯನಗರ. ಆಮೇಲೆ ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಮುದ್ದೇಬಿಹಾಳ ಗಾಡಿ. ಇಲ್ಲಿರೋ ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ, ವಿಜಯಪುರ ಮುದ್ದೇಬಿಹಾಳ ಗಾಡಿ. ನೋಡಿ ನಾಲ್ಕು ಗಾಡಿ ಇದು ಹಿಂಗೆ ಏಕ ಹಿಂದೆ ಮುಂದೆ ಹಿಂದೆ ಮುಂದೆ ನಿಂತಿರೋಕೆ ಮುಂದೆ ಇರೋ ಗಾಡಿ ಹೋಗ್ತಾ ಇಲ್ಲ, ಫುಲ್ ಜಾಮ್. ಆಮೇಲೆ ಇಲ್ಲಿರೋ ಗಾಡಿ ಗ್ರಾಮಾಂತರ ಸಾರಿಗೆ ಇದು ಬಸವನಬಾಗೇವಾಡಿ ದೇವರಹಿಪ್ಪರಗಿ ಗಾಡಿ ಇದು, ವಯಾ ಇಂಗಳೇಶ್ವರ ರಬಿನಾಳ್. ಇಲ್ಲಿ ಕಾಣಿಸ್ತಾರೆ ಗಾಡಿ ಬಸವನಬಾಗೇವಾಡಿ ದೇವರಹಿಪ್ಪರಗಿ ಇಂಗಳೇಶ್ವರ ರಬಿನಾಳ್ ಗಾಡಿ. ನೋಡಿ ಇಲ್ಲೊಂದು ಗಾಡಿ ಹೋಗ್ತಾ ಇದೆ ಇವಾಗ, ತಾಳಿಕೋಟೆ ಡಿಪೋ ಗಾಡಿ, ಮೋಸ್ಟ್ಲಿ ತಾಳಿಕೋಟೆ ಬಿಜಾಪುರ ಗಾಡಿ ಇರಬೇಕದು, ಹೋಗ್ತಾ ಇದೆ ಆಲ್ರೆಡಿ, ಕ್ಯಾಚ್ ಮಾಡೋಕ್ಕಾಗ್ತಾ ಇಲ್ಲ. ತಾಳಿಕೋಟೆ ಬಿಜಾಪುರ ಬೋರ್ಡ್ ಹಿಂದೆ ಇಲ್ಲ, ಮುಂದೆ ಹೋದರೆ ಗೊತ್ತಾಗುತ್ತೆ ಯಾವುದಂತೇಳಿ. ತಾಳಿಕೋಟೆ ವಿಜಯಪುರ ಇರಬೇಕು, ವಯಾ ಮನಗುಳಿ ಬಸವನ ಬಾಗೇವಾಡಿ ಹೂನಿಪ್ರಿಗಿ, ಹೂನಿಪ್ರಿಗಿ ಬಸವನ ಬಾಗೇವಾಡಿ ಮನಗುಳಿ ವಿಜಯಪುರ, ತಾಳಿಕೋಟೆ ವಿಜಯಪುರ ಗಾಡಿ. ನೋಡಿ ಅಲ್ಲಿ ನಿಂತಿರೋ ಗಾಡಿ ಕೋಲಾರ ಗಾಡಿ, ಗ್ರಾಮಾಂತರ ಸಾರಿಗೆ ಬಸವನ ಬಾಗೇವಾಡಿ ಡಿಪೋ. ಎಸ್ ನೋಡಿ ತಾಳಿಕೋಟೆ ವಿಜಯಪುರ ತಾಳಿಕೋಟೆ ಗಾಡಿ ಇಲ್ಲೇ ಇರೋದು. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಘತ್ತರಗಿ ಗಾಡಿ, ಮಂಗಳೂರು ಘತ್ತರಗಿ ಗಾಡಿ. ಫ್ರೆಂಡ್ಸ್ ನೋಡಿ ಈಗ ಬಂದಿರೋದು ನಾರಾಯಣಪುರ ವಿಜಯಪುರ ಮಿರಜ್ ಗಾಡಿ ನೋಡಿ. ಇದು ನಾರಾಯಣಪುರ ವಿಜಯಪುರ ಮಿರಜ್ ಗಾಡಿ, ಬಿ ವಿಜಯಪುರ ಫಸ್ಟ್ ಡಿಪೋ ಗಾಡಿ. ನಾರಾಯಣಪುರ ನಾಲತ್ವಾಡ್ ಮುದ್ದೇಬಿಹಾಳ್ ಹೂವಿನಹಿಪ್ಪರಗಿ ಬಸವನ ಬಾಗೇವಾಡಿ ಮನಗುಳಿ ವಿಜಯಪುರ ಹತಣಿ ಕಾಗವಾಡ ಮಿರಜ್ ಗಾಡಿ ನೋಡಿ. ನಾರಾಯಣಪುರ ಮಿರಜ್ ಗಾಡಿ ಬೋರ್ಡು ಕಾಣಿಸ್ತದೆ ನೋಡಿ, ನಾರಾಯಣಪುರ ಮಿರಜ್. ಬಿಜಾಪುರ ಫಸ್ಟ್ ಡಿಪೋ ಗಾಡಿ ನೋಡಿ, ವಿಜಯಪುರ ಫಸ್ಟ್ ಡಿಪೋ. ಅದಾಗಿ ನೆಕ್ಸ್ಟ್ ಇಲ್ಲಿ ಮುಂದೆ Kurnool ರಾಯಚೂರು ಬಿಜಾಪುರ ಗಾಡಿ ಇದೆ ಇಲ್ಲಿ ಮುಂದೆ ಬಂದಿರೋದು. ನೋಡಿ ಬಸವನ ಬಾಗೇವಾಡಿ ಡಿಪೋ ಗಾಡಿ ಇದು, ಇಲ್ಲಿ ಅದು ಬಸವನ ಬಾಗೇವಾಡಿ ಡಿಪೋ ಗಾಡಿ. Kurnool ರಾಯಚೂರು ವಿಜಯಪುರ ಬಸವನ ಬಾಗೇವಾಡಿ, Kurnool ದೇವದುರ್ಗ ತಿಂತಿನಿ ಬ್ರಿಡ್ಜ್, Kurnool ರಾಯಚೂರು ದೇವದುರ್ಗ ತಿಂತಿನಿ ಬ್ರಿಡ್ಜ್ ಹುಣಸಗಿ ತಾಳಿಕೋಟೆ ಹೂವಿನಹಿಪ್ಪರಗಿ ಬಸವನ ಬಾಗೇವಾಡಿ ವಿಜಯಪುರ ಬಸವನ ಬಾಗೇವಾಡಿ ಡಿಪೋ ನೋಡಿ. ಬಸವನ ಬಾಗೇವಾಡಿ ಡಿಪೋ ರಿಟರ್ನ್ ಅಂತ ಬಿಜಾಪುರದಿಂದ ಬಸವನ ಬಾಗೇವಾಡಿ ಬರುತ್ತೆ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ ಮುದ್ದೇಬಿಹಾಳ ಗಾಡಿ, ಜಸ್ಟ್ ಈಗ ಮತ್ತೊಂದು ಬಂದಿರೋದು ವಿಜಯಪುರ ಮುದ್ದೇಬಿಹಾಳ ವಯಾ ಬಸವನ ಬಾಗೇವಾಡಿ ಹೂವಿನಹಿಪ್ಪರಗಿ. ಸಿಕ್ಕಾಪಟ್ಟೆ ಗಾಡಿ ಇಲ್ಲಿ ಮಾತ್ರ ಬಸವನ ಬಾಗೇವಾಡಿ ಮುದ್ದೇಬಿಹಾಳ ಬಸವನ ಬಾಗೇವಾಡಿ ತಾಳಿಕೋಟೆ ಇವು ಎರಡು ಗಾಡಿ ಬಿಟ್ಟರೆ ಬೇರೆ ಇಂಟರ್ಸ್ಟೇಟ್ ಗಾಡಿಗಳು ಬರ್ತವೆ ಸ್ವಲ್ಪ ಟೈಮ್. ಈಗ ಮಿರಾಜ್ ಒಂದು ಗಾಡಿ ಹೋಯ್ತು, ಕಿಚ್ಚಲ್ ಕರಂಜಿ ಹೋಯ್ತು, Kurnool ಬಂದು ಬಂದಿದೆ, ಆಮೇಲೆ ವಾಸ್ಕೋ ಗಾಡಿ, ಮಂಗಳೂರು ಗಾಡಿ, ಸ್ವಲ್ಪ ಪರವಾಗಿಲ್ಲ ಒಂದು ಲೆಕ್ಕಕ್ಕೆ ಓಕೆ. ಅದಾಗಿಂದ ಅಲ್ಲೊಂದು ಗಾಡಿ ಇದೆ, ಅದೂ ಈಗ ಜಸ್ಟ್ ಬಂದಿದೆ ತಾಳಿಕೋಟೆ ಗಾಡಿ ಇದೆ, ಅಲ್ಲಿ ಕಾಣಿಸ್ತಾ ಇರೋದು ತಾಳಿಕೋಟೆ ಬಿಜಾಪುರ ಗಾಡಿ ಅದು ಬಂದಿರೋದು ನೋಡಿ. ಇಲ್ಲೊಂದು ಗಾಡಿ ಬಂತು, ಇದು ತಾಳಿಕೋಟೆ ವಿಜಯಪುರ ಗಾಡಿನೇ ಇದು, ತಾಳಿಕೋಟೆ ವಿಜಯಪುರ ವಯಾ ತಾಳಿಕೋಟೆ ವಿಜಯಪುರ ಅಂದರೆ ಈಗ ತಾಳಿಕೋಟೆ ಹೋಗ್ತಾ ಇದೆ. ವಿಜಯಪುರ ಮನಗುಳಿ ಬಸವನ ಬಾಗೇವಾಡಿ ಹೂವಿನಹಿಪ್ಪರಗಿ ತಾಳಿಕೋಟೆ ಹೋಗ್ತಾರೆ. ತಾಳಿಕೋಟೆ ಡಿಪೋ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ.
ತಾಳಿಕೋಟೆ ಡಿಪೋ. ಅದಾಗಿಂದ ಅಲ್ಲಿ ಹಿಂದೆ ಒಂದು ಗಾಡಿ ಬರ್ತದೆ, ಬಸವನಬಾಗೇವಾಡಿ ನಿಡಗುಂದಿ ಗಾಡಿ ನೋಡಿ ಇಲ್ಲಿ ಬರ್ತಾರೆ ಗಾಡಿ. ಇಲ್ಲಿ ಬರ್ತದೆ ಬಸವನಬಾಗೇವಾಡಿ ನಿಡಗಿ ಹಂಗರಗಿ ಉಣ್ಣಿಬಾವಿ ಬಸವನಬಾಗೇವಾಡಿ ಗ್ರಾಮಾಂತರ ಸಾರಿಗೆ. ನೋಡಿ ಹುಡುಗರು, ಕಾಲೇಜ್ ಹುಡುಗರೆಲ್ಲ ಹೆಂಗೆ ಓಡ್ತಾ ಇದ್ದಾರೆ ನೋಡಿ ಆ ಗಾಡಿಗಳಿಂದ. ಗ್ರಾಮಾಂತರ ಸಾರಿಗೆ ಅಲ್ವಾ, ಹಾಗೆ bus ರನ್ನಿಂಗಲ್ಲಿ ಇರಬೇಕಾದ್ರೆ ಸೀಟಿಗೆ ಟ್ರೈ ಮಾಡ್ತಾಯಿದ್ದಾರೆ, ಬಿದ್ದರೆ ಅಷ್ಟೇ. ಆಮೇಲೆ ಬಸ್ಗಳು ಯಾವುದೇ ರೀತಿ ಬಂದು ಪಾಯಿಂಟಿಗೆ ಹಾಕ್ತಾರೆ, ಯಾವುದೇ ರೀತಿ ತೊಂದರೆ ಆಗಲ್ಲ. ಪಾಯಿಂಟ್ಗೆ ಹಾಕ್ಲಾರ್ದೆ ಹೋಗ್ತಾವೆ ನೋಡಿ, ಇದೇ ಸಮಸ್ಯೆ ಆಗೋದು. ಯಾವ ಗಾಡಿ ಬಂದರೂ ಪಾಯಿಂಟಿಗೆ ಹಾಕ್ತಾರೆ ನೋಡಿ. ಇಷ್ಟೊತ್ತು ನಾನು ನಿಮ್ಗೆ ಹೆಚ್ಚು ಕಡಿಮೆ ಒನ್ ಅವರಿಂದ ವೀಡಿಯೋ ಮಾಡ್ತಾಯಿದ್ದೇನೆ, ನಾನು ಲಾಗ್ ಮಾಡ್ತಾಯಿದ್ದೀನಿ. ಒನ್ ಅವರಿಂದ ಒಂದೇ ಒಂದು ಗಾಡಿ ಗ್ರಾಮಾಂತರ ಸಾರಿಗೆ ಪಾಯಿಂಟಿಗೆ ಹಾಕಿದ್ ಬಿಟ್ರೆ ಉಳ್ಕೆದು ಯಾವ ಗಾಡಿನೂ ಪಾಯಿಂಟಿಗೆ ಹಾಕಿಲ್ಲ. ಒಂದೇ ಗಾಡಿ, ಒಂದೇ ಒಂದು ಗಾಡಿ ಪಾಯಿಂಟಿಗೆ ಹಾಕಿಬಿಟ್ರು. ಕನಿಷ್ಠ ಅಂದರೆ ಒಂದು ಮೂವತ್ತರಿಂದ ನಲ್ವತ್ತು ಬಸ್ಗಳು ಪಾಸಾಗಿದ್ದಾವೆ ಒನ್ ಅವರ್ ಲಾಗಲ್ಲಿ. ಆ ಒನ್ ಅವರ್ ಲಾಗಲ್ಲಿ ನಲ್ವತ್ತು ಬಸ್ ಪಾಸ್ ಆದ್ರೂ ಒಂದು ಗಾಡಿ ಮಾತ್ರ ಉಳ್ಕೆದು ಎಲ್ಲ ಗಾಡಿನೂ ಪಾಯಿಂಟಿಗೆ ಹಾಕ್ಲಾರ್ದೆ ಹೋಗಿರೋದು ಗಾಡಿ. ಇಲ್ಲಿರೋದು ವಿಜಯಪುರ ಮುದ್ದೇಬಿಹಾಳ ಗಾಡಿ, ವಯಾ ಮನಗುಳಿ ಬಸವನ ಬಾಗೇವಾಡಿ ಹೂವಿನಹಿಪ್ಪರಗಿ ಮುದ್ದೇಬಿಹಾಳ ಗಾಡಿ, ಮುದ್ದೇಬಿಹಾಳ ಡಿಪೋ ಗಾಡಿ, ವಿಜಯಪುರ ಮುದ್ದೇಬಿಹಾಳ ಗಾಡಿ ಇಲ್ಲಿರೋದು. ಅದ ಹಿಂದೆ ಇರೋದು ತಾಳಿಕೋಟೆ ಬಿಜಾಪುರ ಗಾಡಿ, ಮುದ್ದೇಬಿಹಾಳ ಬಿಜಾಪುರ, ತಾಳಿಕೋಟೆ ಬಿಜಾಪುರ ಇಲ್ಲಿ ಹಿಂದೆ ಇರೋ ಇಲ್ಲಿ ಇರೋ ಹಿಂದೆ ಇರೋ ಗಾಡಿ ತಾಳಿಕೋಟೆ ವಿಜಯಪುರ. ನೆಕ್ಸ್ಟ್ ನೋಡಿ ಇಲ್ಲಿರೋ ಗಾಡಿ ಬಸವನ ಬಾಗೇವಾಡಿ ಕೋಲಾರ ಗಾಡಿ, ಗ್ರಾಮಾಂತರ ಸಾರಿಗೆ ಇದು. ಬಸವನ ಬಾಗೇವಾಡಿ ಕೋಲಾರ, ಬಸವನ ಬಾಗೇವಾಡಿ ಡಿಪೋ ಗಾಡಿ, ಬಿ ಎಸ್ ತ್ರೀ ಗಾಡಿ ಇದು. ಅದರಿಂದ ಗಾಡಿ ಬಂದ್ಬಿಟ್ಟು ತಾಳಿಕೋಟೆ ವಿಜಯಪುರ ಗಾಡಿ. ಆ ಹಿಂದ್ಗಡೆ ಬ್ಯಾಕ್ ಸೈಡ್ ಬಂದ್ಬಿಟ್ಟು ತಾಳಿಕೋಟೆ ಬೆಂಗಳೂರು ಬೋರ್ಡ್ ಇದೆ. ಹೂವಿನಹಿಪ್ಪರಗಿ ಬಸವನ ಬಾಗೇವಾಡಿ ಮನಗುಳಿ ಗಾಡಿ, ತಾಳಿಕೋಟೆ ಬಿಜಾಪುರ ಗಾಡಿ. ಅದ್ರ ಹಿಂದೆ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ ಇಚ್ಚಲ್ ಕರಂಜಿ ಗಾಡಿ ಬಂದಿದೆ ನೋಡಿ ಜಸ್ಟ್ ಇವಾಗ ನೋಡಿ. ಇದು ಗಾಡಿ ಬಂದ್ಬಿಟ್ಟು ತಾಳಿಕೋಟೆ ಬಿಜಾಪುರ ತಾಳಿಕೋಟೆ ನಾನ್ ಸ್ಟಾಪ್ ಗಾಡಿ, ಹೂವಿನಹಿಪ್ಪರಗಿ ದೇವನ ಬಸವನ ಬಾಗೇವಾಡಿ. ಆಮೇಲೆ ಇಲ್ಲಿ ಇದೆ ಗಾಡಿ ಮುದ್ದೇಬಿಹಾಳ ವಿಜಯಪುರ ಇಚ್ಚಲ್ ಕರಂಜಿ ಗಾಡಿ ನೋಡಿ ಜಸ್ಟ್ ಬಂದಿರೋದು, ಇಂಟರ್ಸ್ಟೇಟ್ ಗಾಡಿ. ಮುದ್ದೇಬಿಹಾಳ ಬಸವನ ಬಾಗೇವಾಡಿ ಬಿಜಾಪುರ ಅಥಣಿ ಕಾಗವಾಡ ಮಿರಜ್ ಇಚ್ಚಲ್ ಕರಂಜಿ ನೋಡಿ ಇಲ್ಲಿರೋ ಗಾಡಿ ಮುದ್ದೇಬಿಹಾಳ ವಿಜಯಪುರ ಇಚ್ಚಲ್ ಕರಂಜಿ ಗಾಡಿ. ಅದ್ರ ಹಿಂದೆ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ ವಿಜಯಪುರ ಮುದ್ದೇಬಿಹಾಳ, ಅದು ಬಿಜಾಪುರ ಮುದ್ದೇಬಿಹಾಳ ಡಿಪೋ ಗಾಡಿನೇ ಅದನ್ನು. ಆಲ್ಮೋಸ್ಟ್ ಗಾಡಿಗಳು ಇಲ್ಲಿ ಮುದ್ದೇಬಿಹಾಳ ವಿಜಯಪುರ ತಾಳಿಕೋಟೆ ವಿಜಯಪುರ ಗಾಡಿನೇ ಜಾಸ್ತಿ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಮುದ್ದೇಬಿಹಾಳ ವಿಜಯಪುರ ಮುದ್ದೇಬಿಹಾಳ ಗಾಡಿ, ಬಿ ಎಸ್ ತ್ರೀ ಫೋರ್ ಗಾಡಿ ಇದು, B S four Muddebihal depot ಗಾಡಿ ನೋಡಿ. ಅದು ಇಂಟರ್ಸ್ಟೇಟ್ ಗಾಡಿ, ಇಚ್ಚಲ್ ಕರಂಜಿ ಬಿಜಾಪುರ ಮುದ್ದೇಬಿಹಾಳ ಗಾಡಿ ಹೋಗ್ತಾ ಇದೆ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತದೆ ಇಲ್ಲಿಗೆ. ನಮ್ಮ ನಿಮ್ಮ ಭೇಟಿ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಓಕೆ ಬಾಯ್ ಎಲ್ರಿಗೂ.